ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life vlogಗೆ ಸ್ವಾಗತ. ಇವತ್ತು ನೋಡಿರಿ, ಆರು ಗಂಟೆಗೆ ಎದ್ದು ಹೊರಗೆ ಬಂದೆ ನೋಡಿರಿ. ಈಗಂತ್ರ ಚಳಿಗಾಲ ಅದಲ್ಲ ರೀ, ಜಲ್ದಿ ಎದ್ದೇಳೋಕ್ಕೆ ಆಗಲ್ಲ ರೀ, ಭಾಳ ಚಳಿ ಇರ್ತದೆ. ಅದ್ರಾಗ ಬೇರೆ ನಮ್ಮೂರ ಕಡೆ ಈ ಕಡೆ ಹೊಳೆ ಅದ, ಹೊಳೆ ಇದ್ದ ಕಡೆ ಅಂತೂ ಚಳಿ ಭಾಳ ಇರ್ತದೆ, ಎದ್ದೇಳಕ್ಕಂತೂ ಆಗಲ್ಲ. ನಮ್ಮ ಅತ್ತೆಯವರ ಮಗಳದು ಗುರುವಾರ ಮದುವೆ ಇದೆ, ಅದಕ್ಕೋಸ್ಕರ ಬಳೆ ಶಾಸ್ತ್ರ ಮಾಡ್ತಾಯಿದ್ದಾರೆ. ನಮ್ಮ ಮದುವೆಗಿಂತ ಮುಂಚೆನೇ ನಾವು ಒಂದು ನಾಲ್ಕು ದಿನ ಐದು ದಿನ ಮುಂಚೆನೇ ಬಳೆ ಶಾಸ್ತ್ರ ಮಾಡ್ತೀವಿ. ಅದಕ್ಕೋಸ್ಕರ ಅವ್ರ ಮನೆಗೆ ಬಂದು ಕರೆದಿದ್ದಾರೆ, ಬಳೆ ಶಾಸ್ತ್ರ ಇದೆ ಬನ್ನಿ ಅಂತ. ನಾವು ಹೋಗ್ಬೇಕು. ಅದಕ್ಕೋಸ್ಕರ ಇವತ್ತು ಸಂಡೇ ಬೇರೆ ಇತ್ತಲ್ವ, ಸಂಡೇ ಇದ್ದಕ್ಕೋಸ್ಕರ ನನ್ನ ಮಗಳು ಇವತ್ತು ಸ್ನಾನ ಗೀನ ಮಾಡಿಕೊಂಡು ನಾನೇ ದೇವ್ರ ಪೂಜೆ ಮಾಡ್ತೀನಮ್ಮ, ನೀನು ಮಾಡಬೇಡ ಅಂತ ಹೇಳಿ ಇಲ್ಲಿ ನೋಡ್ರಿ ಕುಣಿಯಕತ್ತಾಳ, ನಾನೇ ದೇವ್ರ ಪೂಜೆ ಮಾಡ್ತೀನಿ ಅಂತ. ಇದು ನೋಡ್ರಿ ತುಳಸಿ ಕಟ್ಟೆಗೆ ರಂಗೋಲಿ ಇಳಿಸಿದ್ದು. ಅಕ್ಕಿ ಹಿಟ್ಟನ್ನ ಅಕ್ಕಿನ ಸ್ವಲ್ಪ ನೆನೆಸ್ಕೊಂಡು ಪೇಸ್ಟ್ ಮಾಡ್ಕೊಂಡ್ರೆ ಅರ್ಧ ಬಟ್ಲ ಪೇಸ್ಟ್ ಮಾಡಿಕೊಂಡು ನೀವು ಹದಿನೈದು ದಿನವರೆಗೂ ಫ್ರಿಜ್ಜಲ್ಲಿ ಇಟ್ಕೊಬೋದು ರೀ, ಏನು ಕೆಡಲ್ಲ. ಈ ಥರ ರಂಗೋಲಿ ಇಳಿಸಿದ್ರೆ ಮಕ್ಕಳು ಮನೇಲಿದ್ದರೆ ಕೆಡಿಸಿದ್ರು ಹೋಗಲ್ಲ. ಆಮೇಲೆ ಇಳಿಸಿದ ತಕ್ಷಣ ಅದು ಚೆನ್ನಾಗಿ ಬರಲ್ಲ, ಆಮೇಲೆ ಕಲರ್ಫುಲ್ಲಾಗಿ ವೈಟಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ದೇವ್ರ ಪೂಜೆ ಮಾಡ್ತೀನಿ ಅಂತ ದೇವ್ರ ಪೂಜೆ ಮಾಡಕತ್ತಾಳ್ರಿ. ದೇವ್ರ ಪೂಜೆನೂ ಹಂಗೆ ಹೆಂಗೆ ಹೆಂಗೋ ಮಾಡ್ದಳ್ರಿ. ಗಂಟೆ ಬರ್ಸಕತ್ತಾಳ್ರಿ. ನೋಡ್ರಿ ಇಬ್ಬರು ಜಗಳ ಆಡಕತ್ತಾರ್ರಿ, ನಾನು ತೊಗೋತೀನಿ ನೀ ತೊಗೋತೀನಿ ಅಂತ ಸಿಟ್ಟಿಗೇರ್ ಹೊಂಟಾಳ. ಇವತ್ತೇನು ರೆಸಿಪಿ ಏನು ತೋರ್ಸಕತ್ತಿಲ್ಲ, ಬರೀ ಮೂಲಂಗಿ ಪಲ್ಯ ಮತ್ತು ರೊಟ್ಟಿ ದೋರಿ, ಜೋಳದ ರೊಟ್ಟಿನೂ ಮಾಡಿಲ್ಲ, ಖಡಕ್ ರೊಟ್ಟಿದು ಮಾಡಿವು ಅವೇ ಉಂಡ್ರೆ ಅಂತ ಅಂತೇಳಿ ಸ್ವಲ್ಪ ಮೆಂತ್ಯ ಪಲ್ಯ ಇತ್ತು, ಕೋಸಂಬರಿ ಮಾಡ್ಕೊಂಡಿದ್ದಾರೆ. ಮತ್ತು ಯಾವಾಗಾದರೂ ಈ ರೆಸಿಪಿನ ನಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ ಬಳೆ ಶಾಸ್ತ್ರಕ್ಕೆ ಬಂದೀವಿ ರೀ. ನೋಡಿ ಫಸ್ಟೆಲ್ಲ ಬಳೆಗಳೆಲ್ಲ ಈ ಥರ ನಾವು ಬಳಗಾರ ಬಂದಮೇಲೆ ಒಂದು ಚಾಪಿ ಹಾಸಿ ಆ ಚಾಪಿ ಮೇಲೆಲ್ಲ ಇಟ್ಟು ಬ ಒಂದು ಒಂದನ್ನ ಒಂದು ಬಳೆ ಸಟ್ಟನ್ನ ಪ್ಲೇಟಲ್ಲಿ ಇಟ್ಕೊಂಡು ಅದಕ್ಕೆ ವಿಭೂತಿ ಕುಂಕುಮ ಹಚ್ತೀವಿ ರೀ. ಕು ಮದುಮಗಳಿಂದನೇ ಬಳೆ ಶಾಸ್ ಬಳೆನ ಪೂಜೆ ಮಾಡಿಸ್ಬಿಟ್ಟು ವಿಭೂತಿ ಕುಂಕುಮ ಹಚ್ಚಿ ಆಮೇಲೆ ಹೂವನ್ನೆಲ್ಲ ಹಾಕಿ ಆಮೇಲೆ ಫಸ್ಟ್ ಮದುಮಗಳ ಬಳೆ ಹಾಕೋತೀವಿ ರೀ. ಆಮೇಲೆ ಎಲ್ಲರೂ ಒಬ್ಬೊಬ್ಬರಾಗಿ ಬಳೆ ಹಾಕೋತೀವಿ ರೀ. ನೋಡಿರಿ ನನ್ನ ಮಗಳು ಬಳೆ ಹಾಕೊಂಡು ಪೋಸ್ ಕೊಡಕತ್ತಾಳ. ನೋಡಿರಿ ಆಕಿನ ಕೈ ಹೆಂಗೆ ಎಷ್ಟು ಚಂದ ಕಾಣಕತ್ತಾವ, ಪುಟಾಣಿ ಕೈಗೆ ಪುಟಾಣಿ ಬಳೆಗಳು. ಫೋಟೋ ತೆಗಿತೀನಿ ಇಂದ್ರಮ್ಮ ಅಂದರೆ ಯಾವ್ಯಾವ ಸ್ಟೈಲಲ್ಲಿ ಪೋಸ್ ಕೊಡಕತ್ತಾಳ ನೋಡಿರಿ. ಮಕ್ಕಳಿಗೆ ಏನೋ ಬಳೆ ಅಂದರೆ ಇಷ್ಟ, ಡ್ರೆಸ್ಸಿಂಗ್ ಮಾಡ್ಕೊಳ್ಳೋದು ತುಂಬ ಇಷ್ಟ, ಮೇಕಪ್ ಮಾಡ್ಕೊಳ್ಳೋದು ಇಷ್ಟ. ಅದೇ ರೀತಿಯಾಗಿ ನಾನು ಈ ಥರ ಬಳೆಗಳನ್ನ ಹಾಕ್ಕೊಂಡೆ ನೋಡಿ. ಬಳೆ ಮಧ್ಯದಲ್ಲಿ ಈ ಥರ ಬಿಲ್ವರ್ಗಳಿದ್ದವು ರೀ, ಆ ಥರ ಬಿಲ್ವರ್ಗಳನ್ನ ಹಾಕ್ಕೊಂಡಿನಿ. ಆಮೇಲೆ ಇಳಕಲ್ ಸೀರೆ ಉಟ್ಕೊಂಡಿದ್ದೇವೆ ರೀ ಬೆಳಗ್ಗೆ ಬಳೆ ಶಾಸ್ತ್ರ ಹೋಗೋಕೆ. ಸುಮ್ಮನೆ ಸಿಂಪಲಾಗಿ ಒಂದು ವೀಡಿಯೋ ಮಾಡ್ಕೊಂಡಿನಿ ನೋಡಿರಿ. ಬಳೆ ಯಾರಿಗೆಲ್ಲ ಇಷ್ಟ ಆಯಿತು. ನಮ್ಮ ಕಡೆ ಇದೇ ಥರ ಹಸಿರು ಬಳೆನೇ ಹಾಕೋತೀವಿ ಮದುವೆ ಶಾಸ್ತ್ರಕ್ಕೆ ಬಂದು. ಆಮೇಲೆ ದೃಷ್ಟಿ ತೆಗೆದು ನೋಡಿರಿ, ಕೈ ತುಂಬ ಬಳೆ ಹಾಕೊಳ್ತಾಳೆ ರೀ. ದೃಷ್ಟಿ ಆಗತ್ತಂತ ದೃಷ್ಟಿ ತೆಗಿಯಕತ್ತೀನಿ ರೀ. ಮೂರು ಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ, ಒಣ ಮೆಣಸಿನ್ಕಾಯಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಡೀನಿ ರೀ. ಉಪ್ಪು ಹಾಕ್ಕೊಂಡು ನಾವು ಯಾರ್ಯಾರ ಕಣ್ಣಲ್ಲಿ ದೃಷ್ಟಿ ಆಗಿರ್ತದೆ ಆ ಥರ ಎಲ್ಲ ಈಗ ದೃಷ್ಟಿ ತೆಗಿತೀವಲ್ಲ ನಾರ್ಮಲಾಗಿ, ಪೀಡೆ ದೃಷ್ಟಿ, ಪಿಶಾಚಿ ದೃಷ್ಟಿ, ಅವ್ರ ದೃಷ್ಟಿ, ಇವ್ರ ದೃಷ್ಟಿ, ಅತ್ತೆ ದೃಷ್ಟಿ, ಮಾವನ ದೃಷ್ಟಿ, ಎಲ್ಲರ ದೃಷ್ಟಿ ಅಂತಲೂ ಒಂದು ನಾಲ್ಕೈದು ಸಲ ಈ ಥರ ಹಿಂದೆ ಮುಂದೆ ಇಳಿಸ್ತೀವಿ ರೀ. ಇಳಿಸಿದ್ಮೇಲೆ ಮಕ್ಕಳ ಕೈಯಿಂದನೇ ಥೂ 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 ಅಂತ ಮೂರು ಸಲ ಉಗಿಸ್ತೀವಿ. ಉಗಿಸಿದ್ಮೇಲೆ ಆದಷ್ಟು ಬೇಗ ಈ ಥರ ದೃಷ್ಟಿ ತೆಗೆದ್ರೆ ದೃಷ್ಟಿ ಹೋಗುತ್ತೆ. ನಾ ಆವಾಗಿನ ಕಾಲದಲ್ಲೆಲ್ಲ ಒಲೆ ಐತ್ರಿ, ಒಲೆ ಮೇಲೆ ನಮ್ಮ ಅಮ್ಮವ್ರು ಈ ಥರ ದೃಷ್ಟಿ ತೆಗೆದು ಒಲೆ ಬೆಂಕಿ ಇತ್ತಂದ್ರೆ ಬೆಂಕಿ ಮೇಲೆ ಹಾಕಿ ಈ ಥರ ಮೆಣಸಿನ್ಕಾಯಿ ಉಪ್ಪನ್ನ ಸುಡ್ತಿದ್ರಿ. ಇವಾಗಂತ್ರ ಎಲ್ರಿ ಒಲೆ ಇದ್ರೂ ಸ್ವಲ್ಪ ಒಲೆ ಹಚ್ಬೇಕಾದ್ರೆ ಲೇಟ್ ಆಗ್ತದೆ. ಅದಕ್ಕೋಸ್ಕರ ಗ್ಯಾಸ್ ಇದ್ದವರು ಆರಾಮಾಗಿ ಈ ಥರ ಮೂರು ಮೆಣಸಿನ್ಕಾಯಿನ ಒಲೆ ಮೇಲೆ ಫಸ್ಟು ಇಟ್ಕೊಂಡು ಅದ್ರ ಮೇಲೆ ಉಪ್ಪು ಹಾಕ್ರಿ. ನಿಧಾನ ಸಂಗಟ ಉಪ್ಪು ಹಾಕಿದ್ಮೇಲೆ ಮೆಣ್ಸಿನ್ಕಾಯಿ ಎಲ್ಲ ಇಟ್ಟು ಉಪ್ಪು ಹಾಕಿದ್ಮೇಲೆ ಒಲೆ ಹಚ್ಕೊಳ್ಳಿಲ್ಲ ಅಂದರೆ ಒಲೆ ಹಚ್ಚಿದ ಮೇಲೆ ಇಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇಟ್ಟು ಈ ಥರ ಪೂರ್ತಿಯಾಗಿ ಮೆಣಸಿನ್ಕಾಯಿ ಸುಡೋವರೆಗೂ ಬೆಂಕಿ ಅಷ್ಟೇ ಇರಬೇಕು. ನೋಡಿ, ಸುಟ್ಟು ಈ ಥರ ಬೂದಿ ಥರ ಆಗೋಗಿದೆ. ಈ ಮೆಣಸಿನ್ಕಾಯಿ ಸ್ವಲ್ಪನೂ ಘಾಟೆ ಆಗಿಲ್ಲ. ಆ ಘಾಟ್ ಆಗಿಲ್ಲ ಅಂದರೆ ದೃಷ್ಟಿ ಆಗಿದೆ ಅಂತ ಅರ್ಥ. ಘಾಟ್ ಏನಾದರೂ ಆಗಿತ್ತು ಅಂದರೆ ದೃಷ್ಟಿ ಆಗಿಲ್ಲ ಅಂತ. ಇವು ತುಂಬ ದೃಷ್ಟಿ ಆಗಿತ್ತು ಅಂತ ಅನಿಸುತ್ತೆ. ಒಂದು ಸ್ವಲ್ಪನೂ ಮೆಣಸಿನ್ಕಾಯಿ ಘಾಟನೇ ಇರಲಿಲ್ಲ ನೋಡಿರಿ. ಹಂಗೆ ಸಂಜೆ ಕಡೆಗೆ ತೊಗರಿಕಾಯಿ ತಂದಿದ್ರು, ತೊಗರಿಕಾಯಿ ಕುದಿಸ್ರೈತೆ ಅಂತೇಳಿ ಕುದ್ಸಕತ್ತೀನಿ ನೋಡಿರಿ. ಈ ಥರ ತೊಗರಿಕಾಯಿ ಕುದಿಸ್ಕೊಂಡು ತಿಂದ್ರೆ ತಿನ್ನಿರಿ, ಭಾಳ ಚಂದ ಇರ್ತಾವೆ. ನಿಮ್ಯಾಗ ನಿಮ್ಮ ಮನ್ಯಾಗ ಈ ಥರ ತೊಗರಿಕಾಯಿ ತಂದಿರಂದ್ರೆ ಕುದಿಸ್ಕೊಂಡು ತಿನ್ನಿರಿ. ಉಪ್ಪು ಹಾಕ್ಕೊಂಡು ಕುದಿಸ್ಕೋಬೇಕ್ರಿ. ಒಂದು ಮೂರು ವಿಸಿಲ್ ಹೊಡೆದ್ರೆ ಐತ್ರಿ, ಸ್ಮೂತಾಗಿ ಮೆತ್ತಗತ್ತವ. ಹಾಗೆ ರೋಸ್ ಗಿಡನೂ ಒಂದೆರಡು ರೋಸ್ ಬಿಡಕತ್ತಾವ ರೀ. ಈ ಥರ ಇದು ಮೊಗ್ಗಿನ ಗಿಡ ತಂದು ಹಚ್ಚೀನಿ ರೀ. ಏಳು ಪದ್ರ ಮೊಗ್ಗಿನ ಗಿಡ ರೀ ಅದು. ನೋಡಮ್ ಚಿಗಿತದ ಏನು ಮಾಡ್ತದ ತಂದು ಹಚ್ಚೀನಿ. ಹಾಗೆ ಒಂದೆರಡು ಪುಟ್ಟ ಪುಟಾಣಿ ಕನಕಾಂಬ್ರಿ ಗಿಡ ಇದ್ದವು ರೀ. ಹಾಗೆ ಒಂದು ಸೇವಂತಿ ಗಿಡ ಇದೆ ರೀ, ಸ್ವಲ್ಪ ಹತ್ತದ ರೀ, ಇನ್ನೂ ಹತ್ತ ಹತ್ತದ್ರಾಗ ಅದ. ಅಲೋವೆರಾ ಗಿಡ ಅಂತೂ ಭಾಳ ಚಂದ ಸಮೃದ್ಧಿಯಾಗಿ ಬೆಳ್ದದ ರೀ. ಇದು ದಾಸವಾಳ ಗಿಡ ಅಂತೂ ಇದನ್ನು ಚಂದ ಬೆಳ್ಯಾಕತ್ತದ ರೀ. ಚಿಗುರು ಅಂತೂ ಭಾಳ ಚಂದ ಹೊಂಟದ ರೀ. ಸಣ್ಣಾಗಿ ಚಿಗುರು ಚಿಕೋ ಚಿಗುರ್ಕೋತ ಚಿಗುರ್ಕೋತ ದಪ್ಪ ಆಗ್ಯದ ರೀ. ಇದು ಮನಿ ಪ್ಲ್ಯಾಂಟ್ ನೋಡ್ರಿ. ಇಲ್ಲ ಸ್ವಲ್ಪ ಪಕ್ಕದ ಮನೆಯವ್ರ ಹತ್ರ ಐತ್ರಿ ಮನಿ ಪ್ಲ್ಯಾಂಟ್, ತೊಗೊಂಬಂದು ಹಚ್ಚೀನಿ. ಇದಕ್ಕೆ ನಾವು ಅಡಿಕೆ ಹೂವು ಅಂತೀವಿ ರೀ. ನೀವೇನಂತೀರಿ ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನು ತಂದು ಹಚ್ಚೀನಿ. ಇವು ಪೇಂಟಿಂಗ್ ಡಬ್ಬಗಳಿದ್ದವು ರೀ ಎರಡು, ಅದೇ ಡಬ್ಬದಲ್ಲಿ ಹಚ್ಚೀನಿ. ಸದ್ಯಕ್ಕೆ ಏನು ಕೆಳಗಡೆ ಹಚ್ಚೋದು ಬೇಡ, ಇದರಲ್ಲಿ ಹಚ್ಚಿದ್ರೆ ಆಯ್ತು ಅಂತೇಳಿ. ಹಾಗೆ ಬೆಂಡೆಕಾಯಿ ಖಾರ ಮಾಡಿದ್ರೈತೆ ಅಂತೇಳಿ ಬೆಂಡೆಕಾಯಿ ಖಾರ ಮಾಡಾಕತ್ತಿದ್ದೇವೆ ರೀ ರಾತ್ರಿಗೆ. ಫಸ್ಟು ಬೆಂಡೆಕಾಯಿ ಎಲ್ಲ ಹುರ್ಕೊಂಡೀನಿ ರೀ ನೀಟಾಗಿ, ಲೋಳೆ ಎಲ್ಲ ಹೋಗೋತನ ಹುರ್ಕೊಂಡೀನಿ ರೀ. ಅದಕ್ಕೊಂದು ನಾಲ್ಕು ಹಸಿ ಮೆಣ್ಸಿನ್ಕಾಯಿ ಹುರ್ಕೊಂಡೀನಿ ರೀ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಉಪ್ಪು ತೊಗೊಂಡೀನಿ ರೀ. ಅದನ್ನು ಕಲ್ಗೆಲ್ದಾಗ ಹಾಕಿ ಭಾರಿ ಟೇಸ್ಟ್ ಬರ್ತದೆ. ಅದು ಸಣ್ಣ ಆದಮೇಲೆ ಸ್ವಲ್ಪ ಶೇಂಗಿನ ಪುಡಿ ಹಾಕ್ರಿ, ಬೆಂಡೆಕಾಯಿ ಖಾರ ಅಂತ ರೆಡಿ ಆಗ್ತದೆ. ಆಮೇಲೆ ನನ್ನ ಮಗನಿಗೆ ವೆಜಿಟೇಬಲ್ ರೈಸ್ ಮಾಡಿದ್ರೈತೆ ಅಂತೇಳಿ ಮನೆಗೆಲ್ಲ ತರಕಾರಿ ಇದ್ದವು ರೀ, ಕ್ಯಾರೆಟು, ಬೀನ್ಸು, ಈರುಳ್ಳಿ ಮತ್ತು ಟೊಮಾಟೊ, ಒಂದು ಅರ್ಧ ಟೊಮಾಟೊ ತೊಗೊಂಡೀನಿ ರೀ. ಒಂದು ಎರಡು ಕೆ ಒಂದೆರಡು ಕ್ಯಾರೆಟು, ಈರುಳ್ಳಿ, ಒಂದು ಸ್ವಲ್ಪ ಬೀನ್ಸ್ ತೊಗೊಂಡ್ರಿ. ಫಸ್ಟ್ ತುಪ್ಪ ಹಾಕೀನಿ ರೀ, ಒಂದು ಸ್ಪೂನ ತುಪ್ಪ ಹಾಕಿ ಅದು ಕಾದ್ಮೇಲೆ ಸ್ವಲ್ಪ ಜೀರಿಗೆ, ಸಾಸಿವೆ ಚಿಟಪಟ ಅಂದಮೇಲೆ ಕರಿಬೇವು ಇದ್ರೆ ಕರಿಬೇವು ಹಾಕೋರಿ. ಆಮೇಲೆ ಬೀನ್ಸು, ಕ್ಯಾರೆಟು, ಈರುಳ್ಳಿ ಮತ್ತು ಎಲ್ಲನೂ ಒಟ್ಟಿಗೆ ಹಾಕೊಂಬಿಟ್ಟಿನಿ ರೀ. ಯಾಕಂದ್ರೆ ಸ್ವಲ್ಪ ಎಲ್ಲ ಫ್ರೈ ಆಗ್ಬೇಕಲ್ರಿ. ಬೀನ್ಸ್ನು ಸ್ವಲ್ಪ ದಪ್ಪ ಇರ್ತಾವೆ, ಜಲ್ದಿ ಫ್ರೈ ಆಗಲ್ಲ. ಅದಕ್ಕೋಸ್ಕರ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಪ್ಲೇಟ್ ಮುಚ್ಚಿಟ್ಟೀನಿ ರೀ, ಜಲ್ದಿ ಫ್ರೈ ಆಗ್ತಾವ ಅಂತೇಳಿ. ಒಂದೆರಡು ನಿಮಿಷ ಅದು ಹವೆಯಲ್ಲೇ ತರಕಾರಿ ಎಲ್ಲ ಬೇಯಿಸ್ಕೊಂಡೀನಿ ರೀ. ಅದು ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಒಂದೆರಡು ಗ್ಲಾಸ್ ನೀರು ಹಾಕೀನಿ.
ಆಮೇಲೆ ಸ್ವಲ್ಪ ಅದು ಕುದಿಲ್ರಿ. ಕುದ್ಮೇಲೆ ನೋಡಿರಿ, ಇಲ್ಲಿ ನನ್ನ ಮಗ ಒಂದು ಡಬ್ಬಿ ಹಾಕ್ಕೊಂಡು ತೆಳಗೆ ಒಂದು ಡಬ್ಬಿ ಹಾಕ್ಕೊಂಡು ಮ್ಯಾಗ ನಿಂತಾನೆ ರೀ. ಅಮ್ಮ ಟೇಸ್ಟ್ ನೋಡ್ತೀನಿ ನಾನು ಅಂತೇಳಿ ಕಿಶಂದ್ರ ಅವನಿಗೆ ಈ ಥರ ಅಡುಗೆ ಮಾಡಕ್ಕೆ ನಿಂತಂದ್ರೆ ಅವ್ನಿಗೆ ಸ್ವಲ್ಪ ಟೇಸ್ಟ್ ತೋರಿಸ್ಬೇಕು ರೀ. ನೋಡಿರಿ, ನಿಂತು ಟೇಸ್ಟ್ ನೋಡ್ತಾನಂತ ಚಮಚ ಎಲ್ಲ ತಿರುಗಿಸಿಬಿಟ್ಟು ಚಮಚಲ್ಲಿ ಒಂದು ಸ್ಪೂನ್ ಕೊಟ್ಟಿನಿ ರೀ. ಟೇಸ್ಟ್ ನೋಡಿ ಹಿಂಗೆ ಸೂಪರ್ ಆಗ್ಯದ ಅಂತ ಹೇಳಕತ್ತಾನೆ. ಸೂಪರ್ ಆಗ್ಯದಂತ್ರಿ ಅದು ಟೇಸ್ಟ್ ಒಂದು ಅನ್ನ. ಇದೇ ಥರ ನೋಡಿರಿ, ನಾ ಅಡುಗೆ ಮಾಡಾಗ ಈ ಥರ ಡಬ್ಬಿ ಹಾಕ್ಕೊಂಡು ನಿಂತು ಬಿಡ್ತಾನೆ ರೀ. ಏನು ಮಾಡಕತ್ತಿದಿ ಏನು ಮಾಡಕತ್ತಿದಿ ಅಂತ ನೋಡೋಕೆ ಫೋಟೋ ತೆಗಿ ಫೋಟೋ ತೆಗಿ ಅಂತಂತಾನೆ ರೀ ಕ್ಯಾಮ್ರಾ ಹಿಡ್ಕೊಂಡು ನಿಂತೆ ಅಂದ್ರೆ. ನೋಡಿರಿ, ಅಕ್ಕಿ ಎಲ್ಲ ನೀರೆಲ್ಲ ಕುದ್ಮೇಲೆ ಅಕ್ಕಿ ಹಾಕ್ಕೊಂಡು ಸ್ವಲ್ಪ ಒಲೆ ಮೇಲೆ ಕಿಚ್ಚಿತ್ತು ರೀ, ಬೆಂಕಿ ಇತ್ತು, ಆ ಬೆಂಕಿ ಮೇಲೆ ಇಟ್ರೈತೆ ಅಂತ ಇಟ್ಟಿನಿ ರೀ. ನಾನು ಸ್ವಲ್ಪ ಒಂದು ಏನಾದರೂ ಮನೆ ಕೆಲಸ ಮಾಡೋಟಕ್ಕೆ ಅದು ಅನ್ನನೂ ಕುದ್ದು ಬಿಡ್ತದೆ ರೀ. ಒಂದು ಒನ್ ಅವರನ ಬೇಕು ರೀ ಸ್ವಲ್ಪ ಕುದಿಯೋಕೆ, ಯಾಕಂದ್ರೆ ಬೆಂಕಿ ಮೇಲೆ ನಿಧಾನ ಸಂಗಟ ಸ್ಮೂತಾಗಿ ಚಂದ ಕುದೀತದೆ ರೀ. ಹಾಗೆ ರಾಗಿ ಹಿಟ್ಟು ಕಲಸಾಗೈತೆ ರೀ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ನಾವು ಯಾವಾಗಲೂ ಬೀಸ್ಕೊಂಡೇ ಬರ್ತೀವಿ ರೀ. ರಾಗಿ ಅಕ್ಕಿ ಗೋಧಿನ ಗಿರಣ್ಯಾಗ ಹೋಗಿ ಭಾರಿ ಚಂದ ಆತಾವ ರೀ ಚಪಾತಿ. ಗೋಧಿ ತೊಗೊಂಡು ಬೀಸ್ಕೊಂಡು ನೋಡಿರಿ ಚಪಾತಿ ಭಾರಿ ನೈಸ್ ಬರ್ತಾವೆ ನೋಡಿರಿ. ಅನ್ನ ಅಂತೂ ವೆಜಿಟೇಬಲ್ ರೈಸ್ ಆಯಿತು, ಭಾರಿ ಸ್ಮೂತಾಗಿ ಬಂದಿತ್ತು ಅನ್ನ, ನೀವೇ ನೋಡಿದ್ರಲ್ಲ. ಹಾಗೆ ಸಾಯಂಕಾಲ ಆ್ಯಪಲ್ ಜ್ಯೂಸ್ ಮಾಡ್ರೈತೆ ಅಂತೇಳಿ ಧನ್ವೀರ್ಗ ಧನುಶ್ರೀಗೆ ಆ್ಯಪಲ್ ಜ್ಯೂಸ್ ಮಾಡಾಕತ್ತೀನಿ ರೀ. ಫಸ್ಟು ಸಣ್ಣದಾಗಿ ಆ್ಯಪಲೆಲ್ಲ ಕಟ್ ಮಾಡ್ಕೊಂಡ್ರಿ, ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಕಲ್ಸಕ್ಕರೆ ಹಾಲು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಡೀನಿ ರೀ. ಆಮೇಲೆ ಎಷ್ಟು ಸಣ್ಣದಾಗಿ ಬೇಕೋ ಅಷ್ಟು ಸಣ್ಣದಾಗಿ ಮಿಕ್ಸಿಗೆ ಹಾಕೋರಿ. ಸುಮ್ಮನೆ ಹಾಕ್ಕೊಂಡು ಆದಮೇಲೆ ಸುಮ್ಮನೆ ಗಾರ್ನಿಷಿಂಗ್ಗೆ ಅಂತ ಒಂದೆರಡು ದಾಳಿಂಬ್ರೆ ಹಣ್ಣಿದ್ದು ರೀ ಕಟ್ ಮಾಡಿದ್ದು, ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ದಾಳಿಂಬ್ರೆ ಹಣ್ಣು ಹಾಕೀನಿ ರೀ. ಸುಮ್ಮನೆ ಚೆನ್ನಾಗಿ ಅನಿಸುತ್ತೆ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಅಂತ. ನೋಡಿರಿ ಆಕೆಗೂ ಎಷ್ಟು ಇಷ್ಟ ಆಗ್ಯದ. ಈ ಥರ ಜ್ಯೂಸ್ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ಕೊಡ್ತಾರೆ. ಆದಷ್ಟು ಮಕ್ಕಳಿಗೆ ಹೆಲ್ದಿಯಾಗಿರುವಂಥ ಫುಡ್ಡನ್ನು ಅವ್ರ ಲೈಫಲ್ಲಿ ಅಳವಡ್ಸಮು. ಹಾಗೆ ಒಂದು ಸಿಂಪಲಾಗಿ ತುರ್ಬ ಹಾಕ್ಕೊಂಡಿದ್ದವ್ರು ಇಳಕಲ್ ಸಾಲಿ ಮ್ಯಾಗ ಬಳೆ ಶಾಸ್ತ್ರಕ್ಕೆ ಈ ಥರ ಬಳೆ ಹಾಕ್ಕೊಂಡಿದ್ದವ್ರಿ. ಸುಮ್ಮನೆ ಒಂದು ಫೋಟೋ ತಗೊಂಡಿದ್ದೆ, ಆ ಫೋಟೋ ಒಂದು ಹಾಕಿದೆ ನೋಡಿರಿ. ನನ್ನ ಮಗಳನ್ನ ಫೋಟೋ ತಗೋತೀನಿ ಅಂತೇಳಿ ಆಕಿನೂ ತಗೊಂಡೋಳ್ರಿ ಒಂದೆರಡು ಫೋಟೋಗಳು. ಹೆಂಗೆ ಬಂದವು ನೋಡಿರಿ ಫೋಟೋಗಳು, ಬಳಿ ಹೆಂಗೆ ಅನ್ಸಕತ್ತವ, ನಿಮ್ಗೆ ಇಷ್ಟ ಆಯಿತೋ ಏನೋ ಒಂದು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆ ಈ ಸ ಈ ಥರ ಬಳೆ ಶಾಸ್ತ್ರ ಮಾಡ್ತೀವಿ, ನಿಮ್ಮ ಕಡೆ ಯಾವ ಥರ ಬಳೆ ಶಾಸ್ತ್ರ ಮಾಡ್ತೀರಿ? ಹಾಗೆ ಬಳೆ ಶಾಸ್ತ್ರ ಆದ ಮರುದಿನನೇ ಅರಿಶಿನ ಶಾಸ್ತ್ರನೂ ಇತ್ತು. ಅರಿಶಿನ ಶಾಸ್ತ್ರಕ್ಕೆ ಈ ಥರ ಡೆಕೋರೇಟ್ ಮಾಡಿದರು.
ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲನ್ನ ಬಟನ್ ಮೇಲೆ ಕ್ಲಿಕ್ ಮಾಡಿ.